ನೇಮಕಾತಿಗೆ ಸಂಬಂಧಪಟ್ಟಂತೆ ಸರ್ಕಾರವು ತೆಗೆದುಕೊಂಡಂತಹ ನಿರ್ಣಯಗಳ ಬಗ್ಗೆ ಇವತ್ತು. ನೇಮಕಾತಿಗೆ ಸಂಬಂಧಿಸಿದಂತೆ ಈಗಾಗಲೇ, ಅಂದರೆ 28-10-2024ರ ನಂತರ ಸರ್ಕಾರದ ಯಾವುದೇ ಇಲಾಖೆ, ಮಂಡಳಿ ಅಥವಾ ನಿಗಮಗಳು ಹೊರಡಿಸಿರುವ ಅಧಿಸೂಚನೆಯನ್ನು ರದ್ದುಪಡಿಸಲು ಸರ್ಕಾರವು ಸೂಚಿಸಿದೆ. ಸರ್ಕಾರದ ಈ ಮಹತ್ವದ ತೀರ್ಮಾನದಿಂದ ರಾಜ್ಯದ ವಿವಿಧ ಇಲಾಖೆಗಳ ನೇಮಕಾತಿ ಪ್ರಕ್ರಿಯೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ಒಟ್ಟು 80,000 ಹುದ್ದೆಗಳ ನೇಮಕಾತಿ ಅಧಿಸೂಚನೆಯನ್ನು ರದ್ದುಪಡಿಸುವ ನಿರ್ಧಾರವನ್ನು ಸರ್ಕಾರ ಕೈಗೊಂಡಿದೆ. 28-10-2024ರ ಹಿಂದೆ ಹಾಗೂ ನಂತರ ಆದ ತಿದ್ದುಪಡಿ ಅಧಿಸೂಚನೆಗಳನ್ನು ಸಹ ರದ್ದುಪಡಿಸಬೇಕೆಂದು ಸರ್ಕಾರವು ತೀರ್ಮಾನಿಸಿದೆ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಜಾರಿಗೆ ಬಂದ ಮೇಲೆ ಹೊಸದಾಗಿ ನೇಮಕಾತಿಯ ಅಧಿಸೂಚನೆಯು ಕಾಲಬದ್ಧವಾಗಿ ಸಂಬಂಧಿಸಿದ ನೇಮಕಾತಿಗನುಗುಣವಾಗಿ ನೇಮಕಾತಿಯ ಪ್ರಾಧಿಕಾರಗಳಿಗೆ ನಿರ್ದೇಶನವನ್ನು ಸರ್ಕಾರವು ನೀಡುತ್ತದೆ. ರದ್ದುಗೊಂಡಂತಹ ಅಧಿಸೂಚನೆಗಳ ಬದಲು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಬಗ್ಗೆ ಸರಿಯಾಗಿ ನೋಡಿ ಅರ್ಥೈಸಿದ ನಂತರ ಹೊಸ ಅಧಿಸೂಚನೆಯನ್ನು ಸರ್ಕಾರವು ಹೊರಡಿಸುತ್ತದೆ. ರಾಜ್ಯ ಸರ್ಕಾರವು ಪರಿಶಿಷ್ಟ ಜಾತಿಗಳನ್ನು 101 ಭಾಗವಾಗಿ ಗುರುತಿಸಿದೆ. ಮೂರು ಗುಂಪುಗಳಾಗಿ ಮಾಡಿ ಶೇಕಡ 17ರಷ್ಟು ಮೀಸಲಾತಿಯನ್ನು ಹಂಚಿಕೆ ಮಾಡುವ ನಿರ್ಧಾರವನ್ನು ಕೈಗೊಂಡಿದೆ. ಅನುಮೋದಿತ ಹುದ್ದೆಗಳಿಗೆ ಅನ್ವಯಿಸಲು ಸೂಚನೆಯನ್ನು ಸಹ ನೀಡಿದೆ. ಸರ್ಕಾರದ ನಿಲುವಿನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ ತಪ್ಪದೇ ಪ್ರೆಸ್ ಮಾಡಿ. ಸರ್ಕಾರದ ತೀರ್ಮಾನದಿಂದ ಈಗಾಗಲೇ ಹಲವು ತಿಂಗಳುಗಳಿಂದ ಸರ್ಕಾರಿ ಉದ್ಯೋಗಕ್ಕಾಗಿ ತಯಾರಾಗುತ್ತಿರುವ ಸಾವಿರಾರು ಅಭ್ಯರ್ಥಿಗಳಿಗೆ ತುಂಬ ನಿರಾಸೆ ಉಂಟಾಗಿದೆ. ಈ ಹೊಸ ತೀರ್ಮಾನದಿಂದ 80 ಸಾವಿರಕ್ಕೂ ಹೆಚ್ಚು ಸರ್ಕಾರಿ ಹುದ್ದೆಗಳ ನೇಮಕಾತಿಯು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದ್ದು, ಈ ನೇಮಕಾತಿಯ ಸ್ಥಗಿತದಿಂದಾಗಿ ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ, ಕೃಷಿ ಇಲಾಖೆ, ಸಂಗೋಪನೆ, ಗ್ರಾಮೀಣಾಭಿವೃದ್ಧಿ, ಇನ್ನೂ ಹಲವು ಇಲಾಖೆಗಳು ಇದರಲ್ಲಿ ಒಳಗೊಂಡಿದೆ. ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳುವ ತೀರ್ಮಾನವು ಸರ್ಕಾರದ ಮಹತ್ವದ ಹೆಜ್ಜೆ ಎಂದು ಸರ್ಕಾರವು ತಿಳಿಸಿದೆ. ಎಲ್ಲ ನೇಮಕಾತಿ ಪ್ರಾಧಿಕಾರ, ಆಯ್ಕೆ ಮಂಡಳಿಗಳು ಸಹ ಈ ನಿರ್ದೇಶನವನ್ನು ಕಡ್ಡಾಯವಾಗಿ ಪಾಲಿಸಬೇಕೆಂದು ಸೂಚಿಸಿದೆ. ಇದಕ್ಕೆ ಸಂಬಂಧಿಸಿದ ಎಲ್ಲ ಹೊಸ ಆದೇಶಗಳು ಬರುವವರೆಗೂ ಯಾವುದೇ ರೀತಿಯ ನೇಮಕಾತಿ ಪ್ರಕ್ರಿಯೆ ಆರಂಭವಾಗುವುದಿಲ್ಲವೆಂದು ಸರ್ಕಾರವು ತಿಳಿಸಿದೆ.